ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ನಿಮ್ಗೆ ಹೇಳ್ಕೊಡ್ತಿರೋ ರೆಸಿಪಿ ಮಸಾಲೆ ವಡಾ. ಈ ರೀತಿ ಮಸಾಲೆ ವಡಾ ಮಾಡೋದನ್ನು ನಮ್ಮ ಅಮ್ಮ ನನಗೆ ಹೇಳ್ಕೊಟ್ಟಿರೋದು. ಹಾಗೆ ಇದು ನನ್ನ ಒನ್ ಆಫ್ my favourite ತಿಂಡಿ ಕೂಡ ಹೌದು. ಯಾಕಂತ ಅಂದರೆ ನಾವು ಸ್ಕೂಲ್ಗೆ ಹೋಗಬೇಕಾದ್ರೆ ನಮ್ಮಮ್ಮ ಇದನ್ನು ನಾವು ಬರೋ ಟೈಮ್ಗೆ ಮಾಡಿಟ್ಟಿರೋರು. ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನೀವು ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕಾಗಿ ಕೂಡ ಮಾಡ್ಬೋದು, ಹಾಗೆ ಹಬ್ಬಗಳಲ್ಲಿ ದೇವ್ರ ನೈವೇದ್ಯಕ್ಕೂ ಕೂಡ ಯೂಸ್ ಮಾಡ್ಬೋದು. ಯಾಕೆ ಅಂದರೆ ಇಲ್ಲಿ ನಾನು ಯಾವುದೇ ರೀತಿ ಈರುಳ್ಳಿ ಆಗಲಿ ಹಾಗೆ ಬೆಳ್ಳುಳ್ಳಿ ಆಗಲಿ ಯೂಸ್ ಮಾಡ್ಕೊಂಡಿಲ್ಲ. ಅದ್ರ ಸಲುವಾಗಿ ಬನ್ನಿ ಯಾವ ಥರ ಮಾಡೋದು ಅಂತ ತಿಳಿಸ್ಕೊಡ್ತೀನಿ ನಿಮಗೆ. ಬಟ್ ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನಿವಾಗ ಏನೇನು ಮಾಡಿ ತೊಗೊಂಡಿದ್ದೀನಿ ಅಂತ ಹೇಳಾದರೆ ಇಷ್ಟು ಐಟಮ್ಸನ್ನು ತೊಗೊಂಡಿಟ್ಕೊಂಡಿದ್ದೀನಿ ಈಗ ನಾನು ಮಸಾಲೆ ವಡಾನ ಮಾಡೋದಕ್ಕೆ. ಮೊದಲನೇದಾಗಿ ಒಂದು ಕಪ್ನಷ್ಟು ಕಡಲೆಬೇಳೆ, ಇದು ನೂರು ಗ್ರಾಮ್ ಇದೆ. ಇದನ್ನು ನೆನೆಸಿಟ್ಕೊಂಡಿದ್ದೀನಿ. ಒಂದು ಫೋರ್ ಟು ಫೈವ್ ಅವರ್ಸ್ ನೆನೆಸಿಟ್ಕೋಬೇಕಾಗತ್ತೆ, ನಾಲ್ಕರಿಂದ ಐದು ಗಂಟೆ. ಹಾಗೆ ಉದ್ದಿನಬೇಳೆ ಇದು ಕೂಡ ಅಷ್ಟೇ, ನೀವು ನಾಲ್ಕರಿಂದ ಐದು ಗಂಟೆ ನೆನೆಸಿಟ್ಕೋಬೇಕಾಗತ್ತೆ. ನೀವೇನಾದರೂ ಮಾರ್ನಿಂಗ್ ಮಾಡೋ ಪ್ಲ್ಯಾನಿಂಗ್ ಏನಾದರೂ ಇತ್ತು ಅಂತ ಹೇಳಾದರೆ, ಅಂದರೆ ಮಾರ್ನಿಂಗ್ ಅಂದರೆ ಆಫ್ಟರ್ನೂನ್ ಮಾಡೋ ಪ್ಲ್ಯಾನಿಂಗ್ ಇತ್ತು ಅನ್ನೋದು ಹೇಳೋದಾದರೆ ನೀವು ಹಿಂದಿನ ದಿವಸನೂ ಕೂಡ ನೆನೆ ಹಾಕ್ಕೊಳ್ಬಹುದು, ಇಲ್ಲ ಅಂದರೆ ಮುಂಚೆಯೂ ಕೂಡ ನೆನೆ ಹಾಕ್ಕೊಳ್ಬೋದು, ಒಂದು ನಾಲ್ಕರಿಂದ ಐದು ಗಂಟೆ ಮುಂಚೆ. ಹಾಗೆ ಒಂದು ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಇಂಗು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಓಮ್ ಕಾಳು ತೊಗೊಂಡಿದ್ದೀನಿ. ಇದು ಸ್ವಲ್ಪನೇ ತೊಗೊಳ್ಳಿ, ಉಳಿದಿದ್ದಕ್ಕಿಂತ ಎಲ್ಲ, ಇಲ್ಲಾಂದರೆ ಕಹಿ ಆಗಿಬಿಡುತ್ತೆ. ಹಾಗೆ ಸ್ವಲ್ಪ ಎಳ್ಳು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಒಂದು ಸಣ್ಣ ಶುಂಠಿ ತೊಗೊಂಡಿದ್ದೀನಿ, ಶುಂಠಿ ಚೂರು ತೊಗೊಂಡಿದ್ದೀನಿ ಅಷ್ಟೇ, ಒಂದು ಚಿಕ್ಕದಾಗಿರುವಂಥದ್ದು. ಇದನ್ನು ನಾನು ಮಾಡಿರೋದು ಒಂದು ಮೂರಿಂದ ನಾಲ್ಕು ಜನರಿಗೆ ಆಗುತ್ತೆ ಅಷ್ಟೇ. ಬಟ್ ನಿಮಗೆ ಜಾಸ್ತಿ ಬೇಕು ಅಂತ ಹೇಳಿದ್ರೆ ನೀವು ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ಸಮ ಆದರೆ ಕಡಲೆಬೇಳೆ ಮತ್ತು ಉದ್ದಿನಬೇಳೆನ ಸಮ ಪ್ರಮಾಣದಲ್ಲಿ ತೊಗೊಳ್ಳಿ. ಹಾಗೆ ಕರಿಬೇವಿನ ಸೊಪ್ಪು, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ಖಾರಕ್ಕೆ ಹಸಿಮೆಣಸು ತೊಗೊಂಡಿದ್ದೀನಿ. ಇದು ನನಗೆ ಸ್ವಲ್ಪ ಗ್ರೀನ್ ಗ್ರೀನ್ ಆಗಿ ಬರುತ್ತೆ. ನಿಮಗೇನಾದರೂ ಸ್ವಲ್ಪ ಚೆನ್ನ ಅಂದರೆ ಖಾರ ಜಾಸ್ತಿ ಬೇಕು ಅಂತ ಹೇಳಿದ್ರೆ ಬ್ಯಾಡಿಗೆ ಮೆಣಸು ಏನಿರುತ್ತಲ್ವ, ಮೆಣಸಿನ್ಕಾಯಿ, ಅದನ್ನು ಯೂಸ್ ಮಾಡ್ಕೊಳ್ಳಿ. ಹಾಗೆ ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ. ಇಷ್ಟು ನಾನು ಮಾಡಲಿಕ್ಕೆ ಬೇಕಾಗಿರುವಂಥದ್ದು. ಈಗ ನಾನೇನು ಮಾಡ್ತೀನಿ ಅಂದರೆ, ಮೊದಲನೇದಾಗಿ ಈಗ ನಮಗೆ ಸದ್ಯಕ್ಕೆ ಈ ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಬೇಡ, ಇದನ್ನು ತೆಗೆದಿಟ್ಕೋತೀನಿ ಸೈಡಲ್ಲಿ. ಇದಿಷ್ಟು ಬೇಕಾಗತ್ತೆ. ಇವಾಗ ಇದನ್ನು ನಾನು ಮಿಕ್ಸಿಗೆ ಹಾಕಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಫಸ್ಟು ಮಸಾಲ ರೆಡಿ ಮಾಡ್ಕೋಬೇಕಾಗತ್ತೆ. ಅದ್ರ ಸಲುವಾಗಿ ನೋಡಿ, ನಾವೊಂದು ಮಿಕ್ಸಿ ಜಾರ್ಗೆ ಹಸಿ ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಹಾಗೆ ಜೀರಿಗೆ, ಕೊತ್ತಂಬರಿ, ಮತ್ತು ಇವಾಗ ಇಂಗು ತೊಗೊಂಡಿದ್ದೀನಿ, ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಉಪ್ಪು, ಶುಂಠಿ, ಹಾಗೆ ಎಳ್ಳು, ಇದೆಲ್ಲದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡ್ಕೋತೀನಿ. ಒಂದು ನಿಮಗೆ ಸಜೆಷನ್ ಏನಂತ ಅಂದರೆ, ಕೊತ್ತಂಬರಿನೇ ತೊಗೊಳ್ಳಿ, ಕೊತ್ತಂಬರಿ ಸೊಪ್ಪನ್ನು ತೊಗೊಳ್ಳಿಕ್ಕೆ ಹೋಗಬೇಡಿ, ಯಾಕಂದರೆ ಅದಷ್ಟು ಟೇಸ್ಟ್ ಕೊಡಲ್ಲ. ಅದ್ರ ಸಲುವಾಗಿ ಇದೆಲ್ಲದನ್ನು ಕೂಡ ನೀಟಾಗಿ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋತೀನಿ ನಾನಿವಾಗ. ಇದು ತುಂಬಾ ಇಂಪಾರ್ಟೆಂಟು. ಇಲ್ಲಿ ನೀವು ಹಾಕ್ಕೊಂಡು ನೋಡಬೇಕಾದ್ರೆ ಪ್ರಮಾಣ ಎಲ್ಲದೂ ಕೂಡ ಸರಿಯಾಗಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೀವೇನಾದರೂ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಕಹಿ ಆಗಿಬಿಡುತ್ತೆ. ಅದ್ರ ಸಲುವಾಗಿ ನೋಡಿ ಸ್ವಲ್ಪ ನೀರು ಹಾಕ್ಕೋತಾ ಇದ್ದೀನಿ. ಇವಾಗ ಗ್ರೈಂಡ್ ಮಾಡ್ಕೋತೀನಿ ನಾನು.
ನೋಡಿ, ಇವಾಗ ಗ್ರೈಂಡ್ ಆಗಿದೆ ಸ್ವಲ್ಪ. ಇನ್ನು ಸ್ವಲ್ಪ ಸ್ವಲ್ಪ ನೀರನ್ನು ನೋಡ್ಕೊಂಡು ಮಾಡ್ಕೊಳ್ಳಿ ಗ್ರೈಂಡನ್ನು. ನೋಡಿ ಇಲ್ಲಿ. ಹಾಂ, ಇವಾಗ ನಾನೇನು ಮಾಡ್ತೀನಿ ಅಂದರೆ, ಈಗ ಅದನ್ನು ಈಗ ಅದು ಮಸಾಲೆ ರೆಡಿಯಾಗಿದೆ. ಅದನ್ನು ಒಂದು ಬೌಲಿಗೆ ಹಾಕ್ಕೋತಾ ಇದ್ದೀನಿ. ಬೌಲಿಗೆ ಹಾಕ್ಕೊಂಡು ಈಗ ನಾನು ಏನು ಯೂಸ್ ಮಾಡಿದ್ದೀನಲ್ವ ಅದರಲ್ಲೇ ಏನು ಮಾಡ್ತೀನಿ, ಕಡಲೆಬೇಳೆ ಮತ್ತು ಉದ್ದಿನಬೇಳೆನೂ ಕೂಡ ಹಾಕ್ಕೋತೀನಿ. ಈಗ ಹಾಕ್ಕೋಬೇಕಾಗತ್ತೆ. ಈಗ ನೀವು ಏನು ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಇದಲ್ವ ತೊಗೋತೀರಲ್ವ, ಇದು ಸಮ ಪ್ರಮಾಣದಲ್ಲಿ ಇರಲಿ ತೊಗೊಂಡಿರೋದು. ಯಾಕಂತ ಅಂದರೆ ಅದು ಕಡಿಮೆ ಅಥವಾ ಈ ಒಂದು ಉದ್ದಿನಬೇಳೆ ಕಡಿಮೆ ಅಥವಾ ಕಡಲೆಬೇಳೆ ಕಡಿಮೆ ಹಾಕಿದ್ರೆ ಚೆನ್ನಾಗಿ ಬರೋಲ್ಲ. ಅದ್ರ ಸಲುವಾಗಿ ಎರಡೂ ಕೂಡ ಪ್ರಮಾಣ ಸಮ ಪ್ರಮಾಣದಲ್ಲಿ ತೊಗೊಳ್ಳಿ. ನೀವು ಎಷ್ಟು ಜನರಿಗೆ ಮಾಡ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಇವಾಗ ನಾನು ಮಾಡ್ಕೋತಾ ಇದ್ದೀನಿ ನೋಡಿ, ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಹಾಂ, ಗ್ರೈಂಡ್ ಮಾಡಿಕೊಂಡು ಈ ಥರ ತರಿತರಿಯಾಗಿರಬೇಕು, ಬಟ್ ಇಷ್ಟು ಬೇಡ. ಈಗ ನಾನು ಏನು ಮಾಡ್ತೀನಿ, ಒಂದು ಸ್ವಲ್ಪ ಅದನ್ನು ಗ್ರೈಂಡ್ ಮಾಡ್ಕೋತೀನಿ ಇದನ್ನು. ಹಾಂ, ನೋಡಿ ಇವಾಗ ಕರೆಕ್ಟಾಗಿ ಹದ ಆಗಿದೆ. ಇವಾಗ ಈ ಹದದಲ್ಲಿ ಇರಬೇಕಾಗತ್ತೆ. ಈಗ ನಾನೇನು ಮಾಡ್ತೀನಿ, ಇದಕ್ಕೇ ಏನು ಮಸಾಲ ಇದೆ ಅಲ್ವ ಅದನ್ನು ಕೂಡ ಮಿಕ್ಸ್ ಮಾಡ್ಕೋತೀನಿ. ಯಾಕಂದರೆ ಎರಡು ಕೂಡ ಮಿಕ್ಸ್ ಮಾಡೇ ಹಾಕೋದಲ್ವ, ಅದರ ಸಲುವಾಗಿ ಮತ್ತೆ ನಾವು ಮಾಡೋ ತಪ್ಪತ್ತೆ ಅಂತ. ನೋಡಿ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಜಾರ್ ಮಿಕ್ಸಿ ಗ್ರೈಂಡ್ ಮಾಡಿಕೊಂಡು ಮಿಕ್ಸ್ ಮಾಡಿದ್ದೀನಿ ನೋಡಿ. ಹಾಂ, ಇವಾಗ ರೆಡಿ ಆಗಿದೆ ಈ ಮಸಾಲ. ಇದನ್ನು ನಾವು ತವಾದಲ್ಲಿ ಒಂದು ಆಯಿಲನ್ನು ಕಾಯಲಿಕ್ಕೆ ಇಟ್ಕೊಂಡಿದ್ದೀನಿ. ಈಗಿನ ಯಾವ ಥರ ನಾವು ಅಂದರೆ ತವಾಕ್ಕೆ ಹಾಕಬೇಕಾದ್ರೆ ತಿಳಿಸ್ತೀನಿ. ಒಂದು ಬಾಳೆ ಎಲೆ ತೊಗೊಂಡು ಅದಕ್ಕೆ ಸ್ವಲ್ಪ ನಾನು ಏನು ಮಾಡಿದ್ದೀನಿ, ಆಯಿಲನ್ನು ಹಚ್ಕೊಂಡಿದ್ದೀನಿ. ಹಚ್ಕೊಂಡ್ಬಿಟ್ಟು ಈ ಥರ ತಟ್ಕೊಂಡಿದ್ದೀನಿ. ತಟ್ಟು ಈಗ ನೋಡಿ ಇದನ್ನು ಬಿಡ್ತಾಯಿದ್ದೀನಿ. ಈ ಥರ ಬಿಡಬೇಕಾಗತ್ತೆ. ಸೊ ಇದು ಒಂದು ಸಜೆಷನ್ ಏನಂತ ಅಂದರೆ, ನಿಮಗೆ ಈ ಥರ ಬಾಳೆ ಎಲೆಯಲ್ಲಿ ಬೇಡ, ನೀವು ಯೂಸ್ ಮಾಡ್ಕೊಳ್ಳಿಕ್ಕಾಗಲ್ಲ ಅಂತ ಹೇಳಿದ್ರೆ ತೊಂದರೆ ಇಲ್ಲ, ಒಂದು ಪ್ಲಾಸ್ಟಿಕ್ಕಲ್ಲಿ ಮಾಡಿಕೊಂಡು ಮ ಈಗ ಕೂಡ ಮಾಡ್ಕೊಳ್ಬೋದು, ಏನು ಪ್ರಾಬ್ಲಮ್ ಇರಲ್ಲ. ಇಲ್ಲಿ ಮೇಯ್ನಾಗಿ ನೀವು ಇದನ್ನು ಫ್ರೈ ಮಾಡಬೇಕಾಗತ್ತೆ ಚೆನ್ನಾಗಿ. ನೀವು ಎಷ್ಟು ಫ್ರೈ ಮಾಡ್ತೀರೋ ಅಷ್ಟು ಚೆನ್ನಾಗಿ ಬರುತ್ತೆ. ನಿಮಗೆ ಸ್ವಲ್ಪ ಕ್ರಿಸ್ಪಿಯಾಗಿ ಬೇಕು ಅಂತಾದರೆ, ಗರ್ಗರಿಯಾಗಿ ಬೇಕು ಅಂತ ಹೇಳಾದರೆ ನೀವೇನು ಮಾಡ್ಕೋಬೇಕಂತ ಹೇಳಾದರೆ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಜಾಸ್ತಿ. ಬೇಡ ನನಗೆ ತುಂಬ ಕ್ರಿಸ್ಪಿಯಾಗಿ ಬೇಡ ಅಂತ ಹೇಳಿದ್ರೆ ಹಾಗೆ ಸ್ವಲ್ಪ ಹೊತ್ತು ಒಂದು ಮೂರಿಂದ ನಾಲ್ಕು ನಿಮಿಷ ಮಾಡಿ ತೆಗೆದುಬಿಡಿ. ಇದನ್ನು ಲೋ ಫ್ಲೇಮಲ್ಲಿ ನೀವು ಮಾಡ್ಕೊಳ್ಳಿ, ಯಾಕಂದರೆ ಅದು ಒಳಗಡೆ ಇದು ಬೇಯಬೇಕಾಗತ್ತೆ ಕರೆಕ್ಟಾಗಿ. ಅದರ ಸಲುವಾಗಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ಯಾಕಂದರೆ ಈ ಒಂದು ಸ್ನ್ಯಾಕ್ಸ್ ಇದೆ ಅಲ್ವಾ, ಮಕ್ಕಳೆಲ್ಲ ತುಂಬಾ ಇಷ್ಟಪಟ್ಟು ತಿಂತಾರೆ ಕೂಡ. ಅದ್ರ ಸಲುವಾಗಿ ಇದು ರೆಡಿ ಆಗಿದೆ. ಇದನ್ನು ನಾನು ಒಂದು ಪ್ಲೇಟ್ಗೆ ಹಾಕ್ಕೋತಾ ಇದ್ದೀನಿ. ನೋಡಿ ರುಚಿ ರುಚಿಯಾದ ಮಸಾಲೆ ವಡ ರೆಡಿ ಆಗಿದೆ ಇವಾಗ.
ಸೊ ಎಲ್ಲರೂ ಕೂಡ ಒಂದು ಸಲ ಮನೇಲಿ ಟ್ರೈ ಮಾಡಿ, ಖಂಡಿತವಾಗ್ಲೂ ಕೂಡ ಎಲ್ಲರಿಗೂ ಕೂಡ ಇಷ್ಟ ಆಗೇ ಆಗುತ್ತೆ. ಇಷ್ಟ ಆದರೆ ಹಾಗೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಕಾಮೆಂಟ್ ಮಾಡಿ. Thank you.